ಹಲೋ ಸ್ನೇಹಿತರೆ, welcome back to GS Kitchen Vlogs and Creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಹಾಗೆಯೇ ಇವತ್ತು ನಾನು ಯುಗಾದಿ ಹಬ್ಬದ ದಿನದ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನು ಹಬ್ಬದ ದಿನ ಮನೇಲಿ ಪೂಜೆ ಮಾಡಿಕೊಂಡು ನಮ್ಮೂರಿಗೆ ಹೋಗಿದ್ದ ಕಾರಣದಿಂದ ನನಗೆ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಇವತ್ತು ನಾನು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ನಾನು ಬೆಳಗ್ಗೆ ಊರಿಗೆ ಬೇಗ ಹೋಗಬೇಕು ಅಂತ ಹೇಳಿ ಶನಿವಾರ ಸಂಜೆನೇ ದೇವ್ರ ಫೋಟೋಗಳೆಲ್ಲ ಒರೆಸ್ಬಿಟ್ಟು ಮತ್ತು ದೇವ್ರ ಸಾಮಾನೆಲ್ಲ ತೊಳೆದು ರೆಡಿ ಮಾಡಿ ಇಟ್ಟಿದ್ದೆ. ಸೊ ಬೆಳಗ್ಗೆ 4:30ಗೆ ಎದ್ದುಬಿಟ್ಟು ನೆಲ ಒರೆಸೋಣ ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ದೀನಿ. ನಾವು ಹಿಂದಿನ ದಿನ ಎಷ್ಟೇ ನೆಲ ಎಲ್ಲ ಒರೆಸಿ ಏನೇ ಕ್ಲೀನ್ ಮಾಡಿದ್ರು ಹಬ್ಬದ ದಿನ ಬೆಳಗ್ಗೆ ಬೇಗ ಎದ್ಬಿಟ್ಟು ಮತ್ತೆ ಇನ್ನೊಂದು ಸರಿ ಕ್ಲೀನ್ ಮಾಡಿಕೊಂಡು ಹಬ್ಬನ ಸ್ಟಾರ್ಟ್ ಮಾಡಿಕೊಂಡ್ರೇ ಒಂದು ಸಮಾಧಾನ ಅಲ್ವಾ? ಸೊ ಹಾಗಾಗಿ ನಾನು ಬೆಳಗ್ಗೆ ಬೇಗ ಎದ್ಬಿಟ್ಟು ನೆಲನ ಒರೆಸ್ಕೊತಾ ಇದ್ದೆ. ನಾನು ಯಾವುದೇ ಒಂದು ವಿಶೇಷ ದಿನಗಳಿರ್ಬೋದು ಅಥವಾ ವಾರದ ದಿನಗಳಿರ್ಬೋದು, ನೆಲ ಒರೆಸ್ಬೇಕಾದ್ರೆ ಒಂದು ಸ್ವಲ್ಪ ಕಲ್ಲುಪ್ಪು ಹಾಗೆಯೇ ಒಂದು ಸ್ವಲ್ಪ ಅರಿಶಿನ ಪುಡಿ ಇದೆರಡನ್ನೂ ಹಾಕಿಯೇ ನಾನು ನೆಲ ಒರೆಸೋದು. ಯಾಕಂದರೆ ಆದಷ್ಟು ಮನೆಯಲ್ಲಿ ಪಾಸಿಟಿವಿಟಿ ತುಂಬಿರಬೇಕು ಅಂತ ಹೇಳಿ ನಾನು ಈ ರೀತಿ ನೆಲ ಒರೆಸ್ಕೊಳ್ಳೋದು. ನಿಜವಾಗ್ಲೂ ಬೇಕಾದರೆ ಟ್ರೈ ಮಾಡಿ ನೋಡಿ ನೀವು. ಕಲ್ಲುಪ್ಪು ಮತ್ತು ಅರಿಶಿನ ಹಾಕಿ ಮನೇನ ಕ್ಲೀನ್ ಮಾಡಿ ನೋಡಿ, ತುಂಬಾ ಒಳ್ಳೆ ಪಾಸಿಟಿವ್ ಎನರ್ಜಿ ಮನೇಲಿ ತುಂಬಿರುತ್ತೆ. ಈ ಮನೆಯಲ್ಲಿ ಸಣ್ಣ ಪುಟ್ಟ ದೃಷ್ಟಿದೋಷಗಳೇನಿರುತ್ತೆ ಅದೆಲ್ಲ ಆದಷ್ಟು ಅವಾಯ್ಡ್ ಮಾಡ್ಕೋಬೋದು ನಾವು ಈ ರೀತಿ ನೆಲ ಒರೆಸೋದ್ರಿಂದ. ಯುಗಾದಿ ಹಬ್ಬದ ವಿಶೇಷ ಅಂತಂದರೆ ಎಣ್ಣೆ ಸ್ನಾನ ಮಾಡೋದಲ್ವ? ಹಾಗಾಗಿ ನಾನು ತಲೆಗೆ ಎಣ್ಣೆ ಹಚ್ಕೊಳ್ಳೋಣ ಅಂತ ಹೇಳಿ ಹಚ್ಕೋತಾ ಇದ್ದೆ. ಊರಿಂದ ಅಮ್ಮ ಕೊಟ್ಟು ಕಳಿಸಿರೋದು ಇದು ಹರಳೆಣ್ಣೆ. ನಮ್ಮ ಕಡೆ ಎಲ್ಲ ಯುಗಾದಿ ಹಬ್ಬಕ್ಕೆ ಮೇಯ್ನ್ ಹರಳೆಣ್ಣೆ ಇರಬೇಕು, ಕೊಬ್ಬರಿ ಎಣ್ಣೆ ಎಲ್ಲ ಹಚ್ಚೋದೇ ಇಲ್ಲ. ಹರಳೆಣ್ಣೆ ಗಂಡು ಮಕ್ಕಳಾದರೆ ಹರಳೆಣ್ಣೆ ತೊಗೊಂಡು ಮೈಗೆ, ಕೈಗೆ ಮತ್ತು ತಲೆಗೆ ಎಲ್ಲ ಚೆನ್ನಾಗಿ ಉಜ್ಜಿ ಸ್ನಾನ ಮಾಡ್ತಾರೆ. ನಾವೆಲ್ಲ ಚಿಕ್ಕವ್ರು ಇರಬೇಕಾದ್ರೆ ನಮ್ಮಮ್ಮ ಫುಲ್ಲು ತಲೆಗೆಲ್ಲ ಎಣ್ಣೆ ಉಯ್ದುಬಿಟ್ಟು ಕೈಗೆ ಮೈಗೆಲ್ಲ ಉಜ್ಜಿಬಿಡೋರು. ಬಟ್ ಇವಾಗೆಲ್ಲ ನಾವು ಬರೀ ತಲೆಗೆ ಮಾತ್ರ ಹಾಕ್ಕೊಂಡು ಸ್ನಾನ ಮಾಡ್ಕೊಂಡು ಬಂದುಬಿಡ್ತೀನಿ. ಸ್ನಾನ ಮಾಡ್ಕೊಂಡು ಬಂದು ನಾನು ಹೆಂಗಿದ್ರು ಹಬ್ಬದ ಹಿಂದಿನ ದಿನನೇ ಎಲ್ಲ ದೇವ್ರ ಮನೆ ಕ್ಲೀನ್ ಮಾಡ್ಕೊಂಡಿದ್ನಲ್ಲ, ಸೊ ಹಾಗಾಗಿ ಹೂವು ಇರ್ಬೋದು, ಮಾವಿನ ಎಲೆ ಇರ್ಬೋದು, ಮತ್ತು ಬೇವಿನ ಸೊಪ್ಪು ಇದೆಲ್ಲದನ್ನು ದೇವ್ರಿಗೆ ಇಟ್ಬಿಟ್ಟು ಬೇಗ ಎಲ್ಲ ದೇವ್ರ ಮನೆ ಎಲ್ಲ ಅಲಂಕಾರ ಮಾಡಿ ಪೂಜೆಗೆಲ್ಲ ರೆಡಿ ಮಾಡಿದ್ದೆ. ಇದೆಲ್ಲ ಆದಮೇಲೆ ಹೊಸ್ಲು ಪೂಜೆ ಕೂಡ ಮಾಡ್ಕೋಬೇಕಲ್ವ? ಸೊ ಹಂಗಾಗಿ ಹೊಸ್ಲಿಗೆ ನೋಡಿ ಈ ಥರ ರಂಗೋಲಿ ಎಲ್ಲ ಬಿಡಿಸ್ಕೊಂಡು ಅದನ್ನು ಕೂಡ ರೆಡಿ ಮಾಡಿಕೊಂಡೆ. ನಾನು ಫಸ್ಟು ಹೊಸ್ಲು ಪೂಜೆ ಮಾಡಿಕೊಂಡು ಅದಾದಮೇಲೆ ದೀಪ ಹಚ್ಚಿ ಪೂಜೆನ ಮಾಡ್ಕೋತೀನಿ. ಯಾವಾಗಲೂ ಹಂಗೇನೆ, ಅದೊಂದು ಅಭ್ಯಾಸ ಆಗಿಬಿಟ್ಟಿದೆ ನನಗೆ. ಈ ಸರಿ ತೋರಣ ಕಟ್ಟೋಕ್ಕಾಗಿರಲಿಲ್ಲ. ನಮ್ಮ ಮನೆಯವ್ರು ಬೇಗ ಎದ್ದೋಗ್ಬಿಟ್ಟು ಮಾವಿನ ಸೊಪ್ಪೆಲ್ಲ ತಂದೇ ಇರಲಿಲ್ಲ. ಹಾಗಾಗಿ ಇರೋ ಸ್ವಲ್ಪ ಸೊಪ್ಪನ್ನೇ ಸುಮ್ಮನೆ ಬಾಗಿಲಿಗೆ ಈ ಥರ ನೇತು ಹಾಕ್ಬಿಟ್ಟಿದ್ದೆ.
ಕಂಪ್ಲೀಟಾಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ದೀಪ ಹಚ್ಚೋಣ ಅಂತ ಹೇಳಿ ಕೂತ್ಕೊಂಡಿದ್ದೀನಿ. ಅಂದರೆ ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಾನು ಬೇರೆ ಊರಿಗೆ ಹೋಗಬೇಕಾಗಿತ್ತು, ಅದಕ್ಕೆ ಬೇಗ ಎದ್ದು ಎಲ್ಲ ಕೆಲಸ ಬೇಗ ಬೇಗ ಮುಗಿಸ್ಕೊಂಡೆ. ಅಂದರೆ ಊರಿಗೆ ಹೋಗಲಿ ಬಿಡಲಿ, ಸಾಮಾನ್ಯವಾಗಿ ಹಬ್ಬಗಳಂತಂದರೆ ನಾನು ಆಲ್ಮೋಸ್ಟ್ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡ್ಬಿಡ್ತೀನಿ. ಇಡೀ ದಿನ ಆರಾಮಾಗಿರ್ಬೋದು, ಮತ್ತು ಒಳ್ಳೆಯದು ಕೂಡ ಮನೆಗೆ ಈ ಥರ ಪೂಜೆ ಮಾಡೋದ್ರಿಂದ. ಹಾಗಾಗಿ ಡೈಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋಕ್ಕಾಗದೇ ಇದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಹಬ್ಬದ ದಿನಗಳಾದರೂ ಮಾಡೋಣ ಅಂತಂದೇಳಿ ಮಾಡ್ತಾಯಿರ್ತೀನಿ. ನಿಜ ಹೇಳಬೇಕು ಅಂತಂದರೆ ಈ ಸಾರಿ ಪೂಜೆ ತುಂಬಾ ಸಿಂಪಲ್ಲಾಗಿತ್ತು ಅಂತಲೇ ಹೇಳ್ಬೋದು. ನನಗೂ ಸ್ವಲ್ಪ ಆರೋಗ್ಯ ಕೂಡ ಸರಿ ಇರಲಿಲ್ಲ. ಸೊ ಹಾಗಾಗಿ ಸಿಂಪಲ್ಲಾಗಿ ಮಾಡಿ ಮುಗಿಸ್ಕೊಂಡೆ. ಬರೀ ಹಬ್ಬ ಅಂತಂದರೆ ದೇವ್ರಿಗೆ ಏನಾದರೂ ಒಂದು ಸ್ವೀಟ್ ನೈವೇದ್ಯ ಇಡಲೇಬೇಕಲ್ವ, ಹಾಗಾಗಿ ಸ್ವಲ್ಪ ಬೆಲ್ಲದನ್ನು ಅಥವಾ ಪೊಂಗಲ್ ಅಂತ ಏನು ಹೇಳ್ತೀವಲ್ವ ಅದನ್ನು ಸ್ವಲ್ಪ ಮಾಡಿ ನೈವೇದ್ಯಕ್ಕೆ ಇಟ್ಟಿದ್ದೆ. ನಾನು ಪೂಜೆ ಎಲ್ಲ ಮುಗಿಸಿದ್ದಾದಮೇಲೆ ನಮ್ಮ ಮನೆಯವರು ಕೂಡ ಪೂಜೆನ ಮುಗಿಸ್ಕೊಂಡು ಊರಿಗೆ ಹೊರಟೆ ನಾನು. ಅದಾದಮೇಲೆ ನಮ್ಮಪ್ಪ ಮನೆಯಲ್ಲಿ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಈ ಸರಿ ನಾನು ರಜಕ್ಕೆ ಅಂತ ನನ್ನ ಮಗಳನ್ನ ನಮ್ಮಪ್ಪ ಮನೆಯಲ್ಲೇ ಬಿಟ್ಟಿದ್ದರಿಂದ ನನಗೆ ನಮ್ಮ ಮನೆಯವ್ರ ಊರಿಗೆ ಹೋಗೋಕ್ಕಾಗಿಲ್ಲ. ಹಾಗಾಗಿ ಇಲ್ಲೇ ಹಬ್ಬ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀವಿ. ನಮ್ಮ ಕಡೆ ಹೆಂಗಂದರೆ ಹಬ್ಬದ ದಿನ ಅಂದರೆ ಯುಗಾದಿ ಹಬ್ಬದ ದಿನ ಮನೆಯಲ್ಲಿ ಪೂಜೆನ ಮಾಡಿಬಿಟ್ಟು ಅದಾದಮೇಲೆ ಮನೇಲಿ ಹಿರಿಯರು ಏನು ತೀರ್ಕೊಂಡಿರ್ತಾರೆ ಅಲ್ವ, ಅವರ ಒಂದು ಸಮಾಧಿಗಳಿಗೂ ಕೂಡ ಪೂಜೆ ಮಾಡ್ಕೊಂಡು ಬರ್ತಾರೆ. ಕೆಲವು ಕಡೆ ಈ ಮಹಾಲಯ ಅಮಾವಾಸ್ಯೆ ಬರುತ್ತಲ್ಲ, ಆ ಟೈಮಲ್ಲಿ ಬಟ್ಟೆ ಇಟ್ಬಿಟ್ಟು ಪೂಜೆನ ಮಾಡ್ತಾರೆ. ನಮ್ಮ ಕಡೆ ಎರಡು ಹಬ್ಬದಲ್ಲೂ ಮಾಡ್ತಾರೆ, ಮಹಾಲಯ ಅಮಾವಾಸ್ಯೆಯಲ್ಲೂ ಮಾಡ್ತಾರೆ ಮತ್ತು ಯುಗಾದಿ ಹಬ್ಬ ಎರಡೂ ಹಬ್ಬದಲ್ಲೂ ಇದೊಂದು ಪದ್ಧತಿ ಇದೆ. ಅಂದರೆ ಹಿರಿಯರು ಏನಿರ್ತಾರಲ್ವ ತೀರ್ಕೊಂಡಿರೋರು, ಅವರಿಗೆ ಸಮಾಧಿ ಪೂಜೆ ಮಾಡುವಂಥದ್ದು. ಸೊ ನಾವು ಕೂಡ ನಮ್ಮ ಅಜ್ಜಿ ತಾತಂಗೆ ಪೂಜೆ ಮಾಡ್ಕೊಂಬರೋಣ ಅಂತ ಹೇಳಿ ಹೋಗಿದ್ವಿ. ತುಂಬ ವರ್ಷಗಳಾದಮೇಲೆ ನಾನು ನಮ್ಮ ಅಣ್ಣ ಅಂದರೆ ಎಸ್ಪೆಷಲಿ ಈ ಹಬ್ಬದಲ್ಲಿ ಮೀಟ್ ಆಗಿದ್ದು. ಯಾಕಂದರೆ ಅವರು ಆರ್ಮಿಲಿ ವರ್ಕ್ ಮಾಡೋದ್ರಿಂದ ಅವ್ರಿಗೆ ಯಾವಾಗ ರಜೆ ಸಿಗುತ್ತೋ ಆವಾಗ ಬಂದುಬಿಟ್ಟು ಹೋಗ್ತಾ ಇರೋರು. ಇವಾಗ ಯುಗಾದಿ ಹಬ್ಬಕ್ಕೆ ರಜೆ ಸಿಕ್ಕಿರೋದ್ರಿಂದ ಎಲ್ಲರೂ ಸೇರಿ ಪೂಜೆ ಮಾಡ್ದಂಗಾಯಿತು. ಹಾಗೆಯೇ ನಾವು ಚಿಕ್ಕವರಿದ್ದಾಗ ನಮ್ಮ ಅಜ್ಜಿ ತಾತ ನಮ್ಮನ್ನು ಯಾವ ರೀತಿ ನೋಡ್ಕೊತಾ ಇದ್ರು, ಮತ್ತು ನಮ್ಮ ಅಜ್ಜಿ ಎಸ್ಪೆಷಲಿ ಹೆಣ್ಮಕ್ಳನ್ನ ಕಂಡ್ರೆ ಎಷ್ಟು ಇಷ್ಟಪಡೋರು, ಎಲ್ಲವುದನ್ನು ನೆನೆಸ್ಕೊಂಡು ಪೂಜೆ ಮಾಡಿಕೊಂಡು ನಗಾಡಿಕೊಂಡು ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಈ ಥರ ಹಿರಿಯರು ಪೂಜೆ ಮಾಡ್ಕೊಂಡು ಬಂದಿದ್ದು. ನಾನು, ನನ್ನ ಮಗಳು ಮತ್ತು ನಮ್ಮ ಅಣ್ಣ, ನಮ್ಮ ಅಣ್ಣನ ಮಕ್ಕಳು, ನನ್ನ ತಮ್ಮ, ತಮ್ಮನ ಹೆಂಡತಿ ಪ್ರತಿಯೊಬ್ಬರೂ ಹೋಗಿ ಪೂಜೆನ ಮಾಡ್ಕೊಂಡು ಬಂದ್ವಿ. ನಮ್ಮ ಅಣ್ಣ ಅಂತಾಯಿದ್ರು, ಈ ಸರಿ ಅಜ್ಜಿ ತಾತಂಗೆ ಸಖತ್ತು ಖುಷಿ ಆಗಿಬಿಟ್ಟಿರುತ್ತೆ, ಯಾಕಂದರೆ ಮೊಮ್ಮಕ್ಕಳೆಲ್ಲ ಸೇರಿ ಪೂಜೆ ಮಾಡ್ತಾವ್ರೆ ಅಂತ ಹೇಳಿ ನಗಿಸ್ತಾಯಿದ್ರು.
ಈ ಥರ ಹಬ್ಬದಲ್ಲಿ ಎಲ್ಲರೂ ಸೇರಿ ಪೂಜೆ ಮಾಡೋದೊಂಥರ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದಾದಮೇಲೆ ಸ್ವಲ್ಪ ಪೂಜೆ ಗೀಜೆ ಎಲ್ಲ ಮುಗಿಸ್ಬಿಟ್ಟು ಒಂದಷ್ಟು ಎಲ್ಲ ನಿಂತ್ಕೊಂಡು ಫೋಟೋಶೂಟ್ಗಳೆಲ್ಲ ಮಾಡಿಕೊಂಡು ಅದಾದಮೇಲೆ ಮನೆಗೆ ಬಂದು ಅಷ್ಟೊತ್ತಿಗೆ ತುಂಬ ಹೊಟ್ಟೆ ಹಸಿವು ಬೇರೆ ಶುರುವಾಗ್ಬಿಟ್ಟಿತ್ತು. ಯಾಕಂದರೆ ಮಧ್ಯಾಹ್ನ 12 ಗಂಟೆ ಆದ್ರೂ ಇನ್ನೂ ಯಾರೂ ಊಟಗಳು ಮಾಡಿರಲಿಲ್ಲ. ನಮ್ಮ ಕಡೆ ನಾನು ಆಗಲೇ ಹೇಳ್ದಾಗೆ ಫಸ್ಟು ಹಿರಿಯರಿಗೆ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಡು ಬಂದು ಅಲ್ಲಿ ಅವ್ರಿಗೆಲ್ಲ ಎಡೆ ಹಾಕ್ಬಿಟ್ಟು ಅದಾದಮೇಲೆ ಮನೆಗೆ ಬಂದು ನಾವು ಊಟಗಳೆಲ್ಲ ಮಾಡೋದು. ಈಗ ಮನೆಗೆ ಬಂದು ಊಟನ ಶುರು ಮಾಡ್ತಾಯಿದ್ದೀವಿ. ಸ್ನೇಹಿತರೆ, ಇದು ನಮ್ಮ ಮನೆಯ ಈ ವರ್ಷದ ಯುಗಾದಿ ಹಬ್ಬ ಆಚರಣೆ ಈ ಥರ ಇತ್ತು. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನಗೆ ಇದಕ್ಕಿಂತ ಇನ್ನೂ ಹೆಚ್ಚಾಗಿ ಸಪೋರ್ಟ್ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.